ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ದಲಿತ ಸಂಘಟನೆಗಳ ಹೋರಾಟಕ್ಕೆ, ದಲಿತ ಸಂಘಟನೆಗಳ ಹೋರಾಟಕ್ಕೆ, ಮನುವಾದಿಗಳಿಗೆ, ಮನುವಾದಿಗಳಿಗೆ ಇರುವ ಕ್ಷೌರಿಕರನ್ನು ಖಂಡಿಸಲೇಬೇಕು, ಖಂಡಿಸಲೇಬೇಕು. ಕ್ಷೌರಿಕ ಹತ್ಯೆ ಮಾಡುವವನನ್ನು ಖಂಡಿಸಲೇಬೇಕು, ಖಂಡಿಸಲೇಬೇಕು. ಕ್ಷೌರ ಮಾಡಿ ಹತ್ಯೆ ಮಾಡುವವನನ್ನು ಗಲ್ಲಿಗೇರಿಸಬೇಕು, ಗಲ್ಲಿಗೇರಿಸಬೇಕು. ದಲಿತ ಸಂವಿಧಾನ ವಿರೋಧಿಗಳಿಗೆ.
ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಒಣಗೇಡಿ ಭ್ರಷ್ಟ ಸರ್ಕಾರಕ್ಕೆ, ದಲಿತರಿಗೆ ರಕ್ಷಣೆ ನೀಡಲಾಗದ ಒಣಗೇಡಿ ಸರ್ಕಾರಕ್ಕೆ, ದಲಿತರಿಗೆ ರಕ್ಷಣೆ ನೀಡಕ್ಕೆ, ದಲಿತ ಸಂಘ ದಲಿತ ಸಂಘಟನೆಗಳ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಒಣಗೇಡಿ ಭ್ರಷ್ಟ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ.
ನಂಜನಗೂಡು ತಾಲೂಕಿನಲ್ಲಿ ದಲಿತ ಸಂಘಟನೆಗಳ ಒಕ್ಕೂಟದ ವತಿಯಿಂದ
ಬಿಡ್ಬೇಡಿ ಸರ್, ಸರ್ ಬುಡಸ್ರಿ ಅದು.
ಸಾಂಕೇತಿಕವಾಗಿ ಎಲ್ಲ ಸಂಘಟನೆಗಳು ಸೇರಿ ಒಂದು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ. ಈ ಪ್ರತಿಭಟನೆಯ ಉದ್ದೇಶ ಇಷ್ಟೇ, ಕಳೆದ ಎಪ್ಪತ್ತೈದು ವರ್ಷಗಳು ಸ್ವತಂತ್ರ ಬಂದ ನಂತರವೂ ಕೂಡ ಅಟ್ರಾಸಿಟಿ ಕಾಯ್ದೆನ ಎಪ್ಪತ್ತರಲ್ಲಿ ತಿದ್ದುಪಡಿ ಮಾಡಿ ಕಠಿಣ ಶಿಕ್ಷೆಗೆ ಒಳಪಡಿಸಿದ್ರೂ ಕೂಡ ಅಸ್ಪೃಶ್ಯತೆ ಹೆಚ್ಚು ಹೆಚ್ಚಾಗಿ ಪರಿಣಾಮಕಾರಿಯಾಗಿ ಇವತ್ತು ಅಸ್ಪೃಶ್ಯತೆಯ ಆಚರಣೆನ ಸಣ್ಣ ಪುಟ್ಟ ಜಾತಿಗಳ ಮೇಲೆ ಮಾಡ್ತಕ್ಕಂಥದ್ದನ್ನ ಸರ್ಕಾರ ಗಮನಿಸ್ತಾ ಇದೆ. ಅನೇಕ ಮುಖ್ಯಮಂತ್ರಿಗಳು ಬಂದು ಹೋದ್ರೂ ಕೂಡ ಪರಿಹಾರದ ಕೊಡೋದ್ರ ಮುಖಾಂತರ ಜನರ ಬಾಯಿ ಮುಚ್ಚಿಸ್ತಾ ಇದೆ ಹೊರತು, ಆದ್ರೆ ಅಸ್ಪೃಶ್ಯತೆ ಆಚರಣೆ ಮಾಡಿದವ್ರ ಬಗ್ಗೆ ಕಠಿಣವಾದ ಶಿಕ್ಷೆಗಳು ನಡೀತಾ ಇಲ್ಲ. ಉದಾಹರಣೆಗೆ ಕೊಪ್ಪಳ ಜಿಲ್ಲೆ ಹುಮನಾಬಾದ್ ತಾಲೂಕಿನಲ್ಲಿ ನಡೆದಂಥ ಘಟನೆ ಏನಿದೆ ಅದು ಇವತ್ತಿನ ಪರಿಸ್ಥಿತಿಗೆ ತಲೆ ತಗ್ಗಿಸುವಂತ ಕೆಲಸ ಆಗ್ಬೇಕು. ಅಲ್ಲಿನ ಜಿಲ್ಲಾಧಿಕಾರಿಗಳು ಮತ್ತು ಎಸ್ ಪಿ ಹೊಣೆಗಾರರನ್ನಾಗಿ ಮಾಡಬೇಕಾಗಿತ್ತು. ಮೊನ್ನೆ ಸರ್ಕಾರಕ್ಕೆ ನಾವು ಇವತ್ತು ಎಚ್ಚರಿಕೆ ಕೊಡ್ತಕ್ಕಂಥದ್ದಿಷ್ಟೇ, ನಿಮ್ಮ ಪರಿಹಾರವನ್ನು ನೀವೇ ಇಟ್ಕೊಳ್ಳಿ, ಯಾರು ಅಸ್ಪೃಶ್ಯತೆಯನ್ನ ಆಚರಣೆ ಮಾಡ್ತಾರೋ ಅವ್ರನ್ನ ಗಲ್ಲಿಗೇರ್ಸೋ ಕೆಲಸ ಮಾಡಿ, ಮತ್ತೆ ಅವ್ರ ಆಸ್ತಿ ಪಾಸ್ತಿಗಳು ಏನಿವೆ ಅವನ್ನ ಮುಟ್ಗೋಲು ಹಾಕಡಿ. ನಮ್ಮ ಪರಿಹಾರ ಏನ್ ಬೇಕಿಲ್ಲ, ಸಾಕು ನೀವು ಕೊಟ್ಟಿರ್ತಕ್ಕಂಥ ಪರಿಹಾರದ ಮುಖಾಂತರ ಜನರನ್ನ ದಿಕ್ತಪ್ಪಿಸ್ತಕ್ಕಂಥ ಕೆಲಸಗಳು ಸರ್ಕಾರಗಳು ಮಾಡ್ಕೊ ಬಂದಿವಿಯಲ್ಲ, ಆ ಪರಿಹಾರದ ಮೊತ್ತ ಇದೆಯಲ್ಲ ಅದನ್ನ ನೀವೇ ಇಟ್ಕೊಂಡು ಯಾರು ಅಟ್ರಾಸಿಟಿಯನ್ನ ಮಾಡ್ತಾರೋ ಅವ್ರ ಆಸ್ತಿನ ಮುಟ್ಗೋಲು ಹಾಕೊಳ್ಳೋದ್ರ ಮುಖಾಂತರ ಒಂದು ಎಚ್ಚರಿಕೆಯನ್ನ ಕೊಡಬೇಕು. ಆಚರಣೆ ಮಾಡಿರ್ತಕ್ಕಂಥ ಬಹಿರಂಗವಾಗಿರೋದ್ರಿಂದ ತ್ವರಿತಗತಿಯಲ್ಲಿ ನ್ಯಾಯಾಲಯಗಳು ಇದನ್ನು ತೀರ್ಮಾನ ಮಾಡಬೇಕು. ಒಂದು ವರ್ಷದ ಒಳಗಡೆ ತೀರ್ಪು ಬರಬೇಕು. ತೀರ್ಪು ವಿಳಂಬ ಆಗೋದ್ರಿಂದ ಆರೋಪಿಗಳಿಗೆ ರಕ್ಷಣೆಗೆ ದಾರಿ ಆಗ್ತಾ ಇದೆ. ಆದ್ರಿಂದ ಕೂಡಲೇ ಸರ್ಕಾರ ಎಚ್ಚೆತ್ಕೊಂಡು ಇವತ್ತೇನು ದಲಿತ ಪರ ಮುಖ್ಯಮಂತ್ರಿಗಳು ಅಂತ ಎಲ್ಲೆಲ್ಲಿ ಓದೋದ್ ಕಡೆ ಎಲ್ಲ ಓದೋದ್ ಕಡೆ ಎಲ್ಲ ಮಾತನಾಡ್ತಿದ್ದಾರೆ, ಆ ಮುಖ್ಯಮಂತ್ರಿಗಳಿಗೆ ನಾವು ಈ ಈ ಬಾರಿ ಮನವಿ ಕೊಡ್ತಾ ಇರೋದು ಏನಂತ ಹೇಳಿದ್ರೆ, ನಾವು ಇದುವರೆಗೆ ಏನ್ ಮಾತಾಡಿದ್ದೀವಿ ಅದನ್ನ ಅನುಷ್ಠಾನ ತರ್ತಕ್ಕಂಥ ಕೆಲಸವನ್ನ ಮಾನ್ಯ ಮುಖ್ಯಮಂತ್ರಿಗಳು ಮಾಡ್ತಾರೆ ಅಂತ ಹೇಳ್ತಾ ಸಾಂಕೇತಿಕವಾಗಿ ಪ್ರತಿಭಟನೆ ಮಾಡಿ ಸರ್ಕಾರದ ಗಮನಕ್ಕೆ ತರ್ತಾ ಇದ್ದೀವಿ. ಈ ಕೂಡಲೇ ಆ ಅಸ್ಪೃಶ್ಯತೆಯನ್ನು ಆಚರಣೆ ಮಾಡಿದ ಮತ್ತೆ ಕೊಲೆ ಮಾಡಿದಾನಲ್ಲ, ಆ ಕೊಲೆ ಮಾಡಿರೋ ಆಸ್ತಿ ಪಾಸ್ತಿನ ಮುಟ್ಗೋಲು ಹಾಕೋದ್ರ ಜೊತೆಗೆ ಅವನಿಗೆ ಜೀವಾವಧಿ ಶಿಕ್ಷೆ ಅಥವಾ ಮರಣದಂಡನೆ ಶಿಕ್ಷೆಯನ್ನ ವಿಧಿಸಬೇಕು. ನ್ಯಾಯಾಲಯದಲ್ಲಿ ಒಂದು ವರ್ಷದ ಒಳಗಡೆ ತೀರ್ಪು ಬರೋ ರೀತಿಯಲ್ಲಿ ಸರ್ಕಾರ ಮುತುವರ್ಜಿ ವಹಿಸಬೇಕು ಅಂತ ಈ ಮೂಲಕ ಒತ್ತಾಯ ಮಾಡ್ತೇವೆ.
ನಡೆದಂತ ಪರಿಷ್ಠ ಜನಾಂಗದ ಒಬ್ಬ ವ್ಯಕ್ತಿಯನ್ನ ಕ್ಷೌರಿಕ ಇರಿದು ಕೊಂದಂತ ಒಂದು ದಾರುಣ ಘಟನೆಯನ್ನ ನಾವು ಖಂಡಿಸ್ತಾ ಇದ್ದೇವೆ. ಸ್ವಾತಂತ್ರ್ಯ ನಂತರ ಮತ್ತು ಸ್ವಾತಂತ್ರ್ಯ ಪೂರ್ವದ ಇತಿಹಾಸ ಒಂದೇ ದಿಕ್ಕಲ್ಲಿ ಸಾಗ್ತಾ ಇದೆ. ಎಪ್ಪತ್ತೆಂಟು ವರ್ಷಗಳ ಸ್ವತಂತ್ರ ಭಾರತದಲ್ಲಿ ಈ ದೇಶದ ಶೋಷಿತ ಸಮುದಾಯದ ಸ್ಥಿತಿಗತಿಯನ್ನ ನಾವು ನೋಡಿದ್ರೆ, ಒಂದು ಸಮಾಜದ ಮೇಲೆ ನಿರಂತರವಾಗಿ ನಡೀತಕ್ಕಂಥ ದೌರ್ಜನ್ಯ ಮತ್ತು ದಬ್ಬಾಳಿಕೆಗಳನ್ನ ನೋಡಿದ್ರೆ, ಈ ದೇಶದಲ್ಲಿ ಪ್ರತಿ ದಿನಕ್ಕೊಬ್ಬ ದಲಿತನ ಮರಣಹೋಮ ನಡೀತಾ ಇದೆ, ಗಂಟೆಗೊಬ್ಬ ದಲಿತ ಹೆಣ್ಣು ಮಗಳ ಅತ್ಯಾಚಾರ ಆಗ್ತಾ ಇದೆ, ಗಂಟೆಗೊಂದು ಹೆಣ್ಣು ಮಕ್ಕಳ ಅಪಹರಣ ಆಗ್ತಾ ಇದೆ. ಇದಕ್ಕೆಲ್ಲ ಮೂಲ ಕಾರಣ ಏನು? ಹಾಗಾದ್ರೆ ನಮ್ಮ ಈ ಒಂದು ಜಾತಿ ಧರ್ಮದ ಹೆಸರಿನಲ್ಲಿ ರಾಜಕೀಯವನ್ನ ಮಾಡ್ತಾ ನಮ್ಮ ನಮ್ಮಲ್ಲೇ ಧರ್ಮ ಧರ್ಮಗಳ ನಡುವೆ, ಜಾತಿ ಜಾತಿಗಳ ನಡುವೆ ಎತ್ತುಕಟ್ತಾ ಈ ದೇಶವನ್ನ ಆಳುವುದರ ಜೊತೆಗೆ ನಮ್ಮನ್ನ ಇನ್ನೂ ಶೋಷಣೆಯ ಒಳಗಡೆನೆ ಇಡುವಂತ ಪ್ರಯತ್ನವನ್ನ ಮಾಡ್ತಾರೆ. ಅತ್ಯಾಚಾರ, ದಲಿತರ ಮೇಲೆ ದೌರ್ಜನ್ಯಗಳು ನಡೆದರೆ ಸರ್ಕಾರ ತಗೊಳ್ತಕ್ಕಂಥ ಮೊದಲನೇ ಒಂದು ಹೆಜ್ಜೆ ಏನು ಅಂತಂದ್ರೆ ಪರಿಹಾರ ಎಷ್ಟು ಕೊಡಬೇಕು ಅಂತ. ಆದ್ರೆ ಆ ಪರಿಹಾರಕ್ಕೆ ಬದಲಾಗಿ ಅತ್ಯಾಚಾರ ಮಾಡಿದಂತ ಪ್ರತಿ ಗಂಟೆಗೆ ನಮ್ಮ ಮೇಲೆ ಆಗ್ತಕ್ಕಂಥ ಕೊಡ್ತಾ ಏನು ಮೊನ್ನೆ ಆಗಿರ್ತಕ್ಕಂಥ ಘಟನೆಗೆ ಕೂಡಲೇ ಆ ಒಂದು ಕ್ಷೌರಿಕನನ್ನ ಮರಣದಂಡನೆಗೆ ಗುರಿಪಡಿಸಬೇಕು. ಶಿಕ್ಷೆಯಿಂದ ಯಾವ ಕಾರಣಕ್ಕೂ ತಪ್ಪಿಸ್ಕೊಳ್ಳಕ್ಕೆ ಸರ್ಕಾರ ಅವಕಾಶ ಕೊಡಬಾರ್ದು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾವು ರಾಜ್ಯ ಸರ್ಕಾರವನ್ನ ಒತ್ತಾಯ ಮಾಡ್ತಾ ಇದ್ದೀವಿ.
ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ನಡೆ ಖಂಡಿಸಿ ಇವತ್ತು ನಂಜನಗೂಡಿನ ದಲಿತ ಸಂಘಟನೆಗಳು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ರಸ್ತೆ ತಡೆ ಚ- ಚಳವಳಿಯನ್ನು ನಡೆಸ್ತಾ ಇದ್ದೀವಿ. ಇದರ ಉದ್ದೇಶ ಕೊಪ್ಪಳ ಜಿಲ್ಲೆ ಯಲಬುರ್ಗಿ ತಾಲೂಕು ಸಂಗನಾಳು ಎಂಬತಕ್ಕಂಥ ಗ್ರಾಮದಲ್ಲಿ ಯಮನೂರಪ್ಪ ಎಂಬತಕ್ಕಂಥ ದಲಿತ ವ್ಯಕ್ತಿಯನ್ನ ಬರ್ಬರವಾಗಿ ಕೊಲೆ ಮಾಡತಕ್ಕಂಥ ಕ್ಷೌರಿಕದ ಅಂಗಡಿಯವನು ಬೆಳಗಿನ ಜಾವನೇ ಆತ ಕ್ಷೌರ ಮಾಡ್ಕೊಡಿ ಅಂತ ಕೇಳಕ್ ಹೋದ ತಕ್ಷಣ ಆತನ ಕತ್ತರಿಯಿಂದ ಚುಚ್ಚಿ ಕೊಲೆ ಮಾಡತಕ್ಕಂಥ ಘಟನೆ ಮೊನ್ನೆ ನಡೆದಿದೆ. ಇದು ನಿಜವಾಗ್ಲೂ ಕೂಡ ಖಂಡನೀಯ. ಹಾಗಾಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಎಚ್ಚೆತ್ತು ಏನು ಹತ್ಯೆ ಮಾಡಿದಂಥ ಆರೋಪಿಯನ್ನ ಗಲ್ಲು ಶಿಕ್ಷೆಗೆ ಗಲ್ಲು ಶಿಕ್ಷೆ ಏರ್ಸೋದ್ರ ಮೂಲಕ ಅವನಿಗೆ ಕಠಿಣ ಶಿಕ್ಷೆಯನ್ನ ವಿಧಿಸಬೇಕು ಮತ್ತು ಆತನ ಕುಟುಂಬಕ್ಕೆ ಸರ್ಕಾರ ನೆರವಾಗಬೇಕು, ಆತನ ಕುಟುಂಬಕ್ಕೆ ಸರ್ಕಾರಿ ನೌಕರವನ್ನ ನೀಡಬೇಕು. ಇಂತಹ ಘಟನೆಗಳು ಮರುಕಳಿಸದಂತೆ ಜಿಲ್ಲಾಡಳಿತ ಮತ್ತು ಅಲ್ಲಿಯ ಎಸ್ ಪಿ ಪೊಲೀಸ್ ಇಲಾಖೆ ಎಚ್ಚರಿಕೆಯನ್ನು ವಹಿಸಬೇಕಾಗಿತ್ತು. ಆದರೆ ಇಂತಹ ಘಟನೆಗಳು ಇಷ್ಟು ವರ್ಷಗಳಾಗಿದ್ರು ಕೂಡ ಪದೇ ಪದೇ ಮರುಕಳಿಸ್ತಕ್ಕಂಥದ್ದು ನಾವು ಕುವೆಂಪು ಕುವೆಂಪು ಮತ್ತು ಬಸವಣ್ಣನವರ ನಾಡಿನಲ್ಲಿ ಇಲ್ಲ ಅಂತಕ್ಕಂಥದ್ದನ್ನ ಜನ ಎಚ್ಚೆತ್ಕೋಬೇಕಾಗಿದೆ. ಹಾಗಾಗಿ ಬಂಧುಗಳೇ, ಪ್ರಜ್ಞಾವಂತ ನಾಯಕರು ಇಂತಹ ಅಮಾನುಷ ಘಟನೆಗಳನ್ನ ತೀವ್ರವಾಗಿ ಖಂಡಿಸೋದ್ರ ಮೂಲಕ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ನೀಡಬೇಕಾಗಿದೆ.
ಜಯಶಂಕರ್, ಇವತ್ತು ಇವತ್ತು ಸಮ ಸಮಾಜ ನಮ್ಮದು ಇವತ್ತು ಇದೆ ಅಂತ ಎಲ್ಲರೂ ಹೇಳ್ತಾರೆ. ಆದ್ರೆ ಕಟಿಂಗ್ ಮಾಡ್ಸಕ್ ಹೋದವನ್ನ ನೀನು ಕೆಳ ಜಾತಿಯವನು, ಅದು ಮಾಧ್ಯಮದ ಬಂದಿದೆ, ದೊಡ್ಡ ಮಾಧ್ಯಮ, ನೀನು ಕೆಳ ಜಾತಿಯವನು ನಮ್ಮ ಕಟ್ಟಿಕೊಂಡು ಸಭೆಗೆ ಬಂದ ಅಂತೇಳಿ ಅವನ್ನ ಖ್ಯಾತೆ ತಗೋವನ ಮಾತಿಗೆ ಮಾತು ಬೆಳೆದದಕ್ಕೆ ಅವನು ಬೇಸಿಗೆ ಬಂದು ಆ ಕಟ್ಟಿಂಗ್ ಮಾಡೋಂಥ ಕತ್ತರಿಯಿಂದನ ಚುಚ್ಚಿ ಚುಚ್ಚಿ ಅವನ್ನ ಕೊಂದಿದ್ದಾನೆ. ಇದು ಇವತ್ತಿನ ದಿನದಲ್ಲಿ ನಡೀತಾ ಇರೋ ಒಂದು ಬಹಳ ನೋವಿನ ಕನಸು. ಇವತ್ತು ನಾವು ನಿಮ್ಮ ಕಚೇರಿ ಮುಂದೆ ಸಾಂಕೇತಿಕ ಪ್ರತಿಭಟನೆ ಮಾಡಿ ಮನವಿ ಕೊಡೋದ್ರಲ್ಲಿ ಇಂಥ ಬೇಕಾದಷ್ಟಾಗಿದೆ. ಆದರೆ ಸರ್ಕಾರ, ನಮ್ಮ ಸರ್ಕಾರ ಯಾವ ಕೂಡ ಹಾಗಾಗಿ ನಾವು ವಿನೂತನವಾಗಿ ಇವತ್ತು ಮಾಡಬೇಕು ಅಂತ ತೀರ್ಮಾನ ಮಾಡಿ ಇವತ್ತು ಮನವಿ ಕೊಡ್ತಾ ಇದ್ದೀವಿ. ದಯಮಾಡಿ ಇದನ್ನ ಸರ್ಕಾರಕ್ಕೆ ಸಲ್ಲಿಸಬೇಕು ಮತ್ತು ಇದಕ್ಕೆ ಪ್ರತಿಕ್ರಿಯೆಗಳು ಬರಬೇಕು ಅಂತ ಕೇಳ್ಕೊತಾ ಮನವಿ ಪತ್ರನ ಓದಿ ನಿಮ್ಮ ನಮ್ಮ ಪದಾಧಿಕಾರಿಗಳ ಮುಖಾಂತರ
ಸಂಘಟನೆಗಳ ಒಕ್ಕೂಟ ನಂಜನಗೂಡು ಇವರ ವತಿಯಿಂದ ಒಂದು ಮನವಿ ಪತ್ರ ಇವತ್ತು ನಮಗೆ ಸರ್ಕಾರಕ್ಕೆ ಕೊಡಬೇಕು ಅಂತ ಮನವಿ ಪತ್ರ ನಂಗೆ ಕೊಟ್ಟಿದ್ದಾರೆ. ಏನು ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕದಲ್ಲಿ ಆಗಿದ್ದ ಘಟನೆ ಕುರಿತು ಸರ್ಕಾರಕ್ಕೆ ಕೂಲಂಕುಷವಾಗಿ ಈ ಮನವಿ ಪತ್ರವನ್ನು ನಮ್ಮ ಮೂಲಕ ತಲುಪಿಸೋದು ವ್ಯವಸ್ಥೆ ನಾವು ಮಾಡಿಕೊಡ್ತೀವಿ. Thank you.